ನಮ್ಮ ಅಪ್ರಾಣ ಹೇಳ್ತೀನಿ, ನಮ್ಮ ಬನ್ನೇರುಘಟ್ಟ ರೋಡ್ ಹಿಂಗಿದೆ ಅಂತ ಅನ್ಕೊಂಡೇ ಇರಲಿಲ್ಲ ನಾನು.
ಯಾರು ಜನಕ್ಕೆ ಗೊತ್ತಿಲ್ಲ ಇದಿದೆ ಅಂತ. ಕೆಚಪ್ ಬ್ಯಾಂಗ್ಳೂರಿಂದ ಜಸ್ಟ್ 29 ಕಿಲೋಮೀಟರ್. ರೋಡ್ ಆಗಲಿ ಅಥವಾ ಡೆಸ್ಟಿನೇಷನ್ ಆಗಲಿ ಸಕ್ಕತ್ತಾಗಿದೆ.
ಸೊ ಇವತ್ತು ನಾನು ಸಾಕ್ಷಿ ಇಬ್ರು ಒಂದು ಗನನ್ಗಾರಿ ಕೆಲಸ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಯಾರೂ ಇಲ್ಲ, ನಾವಿಬ್ಬರೇ ಇವತ್ತು. ಸೊ ಒಂದು ಕಡೆ ರೈಡು ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಹಾಂ ಅದು ಬಿಸಿಲು ಸುಡೋ ಸೂರ್ಯನ ಜೊತೆಗೆ ನಾವು ಹೋಗ್ತಾ ಇದ್ದೀವಿ ನೋಡಿ.
ಮಧ್ಯಾಹ್ನ ಮಧ್ಯಾಹ್ನ ಅದು.
ಈ ಥರ ಬಿಸಿಲು ರೈಡ್ ಹೋಗೋಕ್ಕೂ ಇರಬೇಕು, ಏನು ಹೇಳಿ, ಹಣ್ಣು ಚೆನ್ನಾಗಿರ್ಬೇಕು, ಯಾಕಂದರೆ ಹಣ್ಣು ಸುಡುತ್ತಲ್ಲ. ಇವಾಗ ಜ್ಯೂಸ್ ಕುಡ್ದು ತಣ್ಣಗೆ ಇವಾಗ ಇಬ್ಬರು ಹೊಟ್ಟಿದ್ದೀವಿ. ಸೊ ಬನ್ನಿ, ಇವತ್ತು ಒಂದು ಒಳ್ಳೆ ಬ್ಯೂಟಿಫುಲ್ ಲೊಕೇಶನ್ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಇಲ್ಲೇ ಬೆಂಗಳೂರಲ್ಲೇ, ದೂರ ಏನಿಲ್ಲ. ಸೊ ಮಜಾ ಮಾಡೋಣ, let's go. ಸಾಕ್ಷಿ ಜೊತೆಗೆ ಒಂದು ರೈಡ್ ಅಂತ ಮಾಡ್ತಿರೋದು ಇವತ್ತೇನೆ. ಮೀಟ್ ಆಗ್ತೀವಿ, ಇವೆಂಟ್ಸ್ಗಳ ಹೋಗ್ತೀವಿ, ಬಟ್ ರೈಡ್ ಅಂತ ಇವತ್ತೇ ಮಾಡ್ತಾ ಇರೋದು. ಸೊ ಇಲ್ಲೇ ಲೋಕಲ್ ಹೋಗ್ತಾ ಇರೋದು. ಅದಕ್ಕಿಂತ ಮುಂಚೆ ಸ್ವಲ್ಪ ಎಲ್ಲ ಏನೇನೋ ಮಾಡೋಕ್ಕಿದೆ ಎಲ್ಲ ಮಾಡ್ಕೊಂಡು ಒಂದೊಳ್ಳೆ ಜಾಗಕ್ಕೆ ಪೀಸಾಗಿ ಕರ್ಕೊಂಡು ಹೋಗ್ತೀನಿ ಬನ್ನಿ. ನಾನು ಇಡೀ ವ್ಲಾಗಲ್ಲಿ ನಿಮ್ಗೆ ಯಾವತ್ತೂ ನಾನು ನೈಸ್ ರೋಡೇ ತೋರಿಸಿಲ್ಲ ಅಂತ ಅನ್ಸುತ್ತಲ್ಲ, ಯಾಕಂದ್ರೆ ನೈಸ್ ರೋಡ್ ವಿಡಿಯೋಸ್ ನಾನು ಮಾಡೋದೇ ಇಲ್ಲ. ನೈಸ್ ರೋಡಿಗೆ ಬಂದ್ಬಿಟ್ರೆ ಜನ ಏನ್ ಅನ್ಕೊಂತಾರೆ ಗೊತ್ತಾ, ಓ ಫುಲ್ ಬೂಮು ರೇವ್ ಮಾಡ್ಬಿಡ್ತಾರೆ ಹಂಗೆ ಹಿಂಗೆ ಅಂತ. 80 ಮೇಲೆ ಹೋದ್ರಿ ಅನ್ಕೊಳ್ಳಿ, ಈಡ ಹೊಡಿತಾರೆ ಅಲ್ಲಿ ಮುಂದೆ ಪೊಲೀಸು. 80 ಮೇಲೆ ಹೋಗಂಗಿಲ್ಲ ಆಯ್ತಾ. ನಾನಂತೂ 60 ಮೇಲೆ ಹೋಗಲ್ಲ, 80ಅಲ್ಲಿ 60 ಮೇಲೆ ಹೋಗಲ್ಲ ನಾನು, ಪೀಸಾಗಿ ಹೋಗ್ಬೇಕು. ಇವತ್ತೇನ್ ಗೊತ್ತಾ ನಮ್ದು ಅವಸ್ಥೆ, ಸೀದಾ ನೈಸ್ ರೋಡಲ್ಲಿ ಗಾಡಿ ಹಾಕೊಂಡು ಫೋಟೋ ಶೂಟ್ ಮಾಡ್ತಾ ಇದೀವಿ ಇಬ್ಬರೇ. ಅವಳಿಗೆ ನಾನು ಹೆಲ್ಪ್ ಮಾಡ್ತೀನಿ, ಅವಳು ನನಗೆ ಹೆಲ್ಪ್ ಮಾಡ್ತಾಳೆ ಅಷ್ಟೇ. ಅವಳು ಗ್ಯಾಪಲ್ಲಿ ಒಂದು ಸ್ವಲ್ಪ 90 ಹೊಡಿತಾ ಇದ್ದಾಳೆ. ನೀರು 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 ಗೈಸ್, ಬೈಕರ್ ಆಗ್ಬಿಟ್ರೆ ಬರೀ ರೈಡ್ ಮಾಡೋದಲ್ಲ, ಫೋಟೋ ವಿಡಿಯೋ ಎಲ್ಲ ಮಾಡಬೇಕು.
Night RCB versus Delhi match ಇದೆ, ಅವಾಗ ಬೀರ್ ಕುಡಿ, ಈಗ ನೀರು ಕುಡಿ.
ನೋಡ್ರಾ, ಈಗ ಡ್ರಿಂಕ್ ಅಂಡ್ ಡ್ರೈವ್ ಇಲ್ಲ
Drink and drive, only water, drink and drive.
ಅಷ್ಟೇ.
ನೋಡ್ರಿ, ಡ್ರಿಂಕ್ ಅಂಡ್ ಡ್ರೈವ್ ರೈಡ್ ಮಾಡ್ಬೋದು, ಡ್ರೈವ್ ಮಾಡಿ.
ವಾಟರ್ ಡ್ರಿಂಕ್ ಅಂಡ್ ಡ್ರೈವು, ಎಣ್ಣೆ ಡ್ರಿಂಕ್ ಅಂಡ್ ಡ್ರೈವ್ ಅಲ್ಲ.
ಆಮೇಲೆ ಕ್ಯಾಬಲ್ಲಿ ಹೋಗ್ತೀವಿ ನಾವು ಅದಕ್ಕೆ.
ಯಾ ಯಾ ಗಾಡಿಯಲ್ಲಿ ಟೋ ಮಾಡಿಸ್ತಾಳೆ. ಯಾರಿದು? ಬನ್ನೇರುಘಟ್ಟ ವನ್ಯಜೀವಿ, ಅದು ಹೊಸ ರೂಟ್ ಅಲ್ವಾ?
ಹೌದು, ಸ್ಲೋ ಆಗಿ ಹೋಗ್ಬೇಕು ನಾವಿಲ್ಲ.
ಹೌದೌದು
ಮುಂದೋಗಿ ಮುಂದೋಗಿ.
ನೋಡಿ, ಇದು ಫಸ್ಟ್ ಟೈಮ್ ಬರ್ತಾ ಇರೋದು ಬನ್ನೇರುಘಟ್ಟ. ಇದ್ರೊಳಗಡೆ ಫಾರೆಸ್ಟ್ ಲಿಮಿಟು, ಬನ್ನೇರುಘಟ್ಟ ವನ್ಯಜೀವಿ ವಲಯಕ್ಕೆ ಸ್ವಾಗತ. ಫಸ್ಟ್ ಟೈಮ್ ಬರ್ತಾ ಇರೋದಪ್ಪ ನಾನು ಇಲ್ಲಿ. ಓಹೋ ಹೋ, ಫಾರೆಸ್ಟ್ ಏರಿಯಾ.
ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ.
ಒಳ್ಳೆ ಬಂಡೀಪುರ ಇದ್ದಂಗಿದೆ.
ಇಲ್ಲಿಗೆ
ಇಲ್ಲ ಇಲ್ಲ, ಫಸ್ಟ್ ಟೈಮ್ ಬರ್ತಿದ್ದೀನಿ ನಾನು ಈ ರೂಟು.
ಚಂದ ಇದೆ ಅಲ್ಲ?
ಚೆನ್ನಾಗಿದೆ, ಫಾರೆಸ್ಟ್ ಏರಿಯಾ ಸಖತ್ತಾಗಿದೆ. ಓ ಕ್ರೇಜಿ.
ಇದೆಲ್ಲ ಶಾಪ್ ಹೊಡಿಯುತ್ತೆ ಅನ್ಸುತ್ತೆ.
ಹಾ, ಫೆನ್ಸು, ಎಲೆಕ್ಟ್ರಿಕ್ ಫೆನ್ಸು
ಹೇಗೆ ಒಂದು ಫೋಟೋ
ಸಖತ್ತಾಗಿದೆ ನೋಡಿ. ಇದು ಬನ್ನೇರುಘಟ್ಟ ನಾನು ನೋಡೇ ಇಲ್ಲ, ಈ ಥರನೂ ಒಂದು ಮ್ಯಾಟ್ರ್ ಇರೋದೇ ನೋಡಿಲ್ಲ ನಾನು. ಸಖತ್ತಾಗಿದೆ ಅಲ್ಲ? ಕಲ್ಲು ಕಲ್ಲು. ನಮ್ಮ ಅಪ್ರಾಣ ಹೇಳ್ತೀನಿ, ನಮ್ಮ ಬನ್ನೇರುಘಟ್ಟ ರೋಡ್ ಹಿಂಗಿದೆ ಅಂತ ಅನ್ಕೊಂಡೇ ಇರ್ಲಿಲ್ಲ ನಾನು. ಫುಲ್ ಸೈಕಾಗಿ ಹೋಗಿದ್ದೀನಿ ನಾನು ಈ ರೋಡ್ ನೋಡಿ. ವಾ, ಏನ್ ಗುರು ಇದು, ಇಷ್ಟು ಬ್ಯೂಟಿಫುಲ್ ಆಗಿದೆ, ಎಷ್ಟು ಕಾಮ್ ಆಗಿದೆ. ಫಾರೆಸ್ಟ್ ಏರಿಯಾ ಇದು, ಫುಲ್ ಫಾರೆಸ್ಟ್ ಏರಿಯಾ. ಓಕೆನಾ? ಅಲ್ಲಿ ಎಂಟ್ರಿ ತೋರ್ಸಿದ್ನಲ್ಲ, ಆದ್ರೆ ಪ್ರಾಣಿಗಳೇನು ಸಿಗ್ತಾ ಇಲ್ಲ ಅಷ್ಟೇನೆ. ನನ್ಗಂತೂ ಬಂಡೀಪುರಂಗ್ ಹೋದಾಗಿದೆ, ಬಂಡೀಪುರಂಗ್ ಹೋದಾಗೆ ಇರೋದಿದು ಪಕ್ಕ. ಒಂದೆರಡು ಪ್ರಾಣಿಗಳು ಸಿಕ್ಕಿದ್ರೆ ಚೆನ್ನಾಗಿರೋದು. ಜಿಂಕೆ, ನವಿಲು ಏನೋ ಒಂದು ಕಣ್ಸಿದಿದ್ರೆ ಓ ಮುಗೀತು ಫಾರೆಸ್ಟ್ ಏರಿಯಾ ನೋಡಿ. ಹಾ, ಕ್ರೇಜಿ ಮಾತ್ರ. ದಯವಿಟ್ಟು ಲಿಟರ್ ಎಲ್ಲ ಮಾಡಬೇಡಿ. ಸಾಕತ್ತಾಗಿತ್ತು. ಓ ಮಸ್ತ್. ಓಕೆ, ಯಾವುದೋ ಒಂದು ಕಾಡಿಂದ ಬಂದು ನಾಡಿಗೆ ಬಂದಂಗಿತ್ತು
ಮಾತ್ರ ಸಕ್ಕತ್ತಾಗಿದೆ. ಮಾರ್ನಿಂಗ್ ಮಾರ್ನಿಂಗ್
ಅಲ್ಲ. ಮಾನ್ಸೂನಲ್ಲಿ ಬಂದ್ರೆ ಇನ್ ಹೆಂಗಿರ್ಬೇಡ,
ಅದೇ ಹೇಳ್ತಿರೋದು, ಇನ್ನ ಮಾರ್ನಿಂಗ್ ಮಾರ್ನಿಂಗ್ ಇಲ್ಲ ಅಂದ್ರೆ ಫುಲ್ಲು ಕೋಲ್ಡ್.
ಸ್ವಲ್ಪ ಮಳೆ ಬಂದಾಗ ಸಖತ್ತಾಗಿದೆ ರೋಡು, ಸಖತ್ತಾಗಿದೆ. ಬನ್ನಿ ಆಯ್ತಾ. ನಾವು ಹೋಗ್ತಾ ಇರೋದು ಇವಾಗ citrus cafe ಅಂತ ಹೇಳ್ಬಿಡ್ತೀನಿ. citrus cafe ಅಂತ ನಮ್ಮ ಬನ್ನೇರುಘಟ್ಟಲ್ಲೇ ಇರೋದಿದು. ಒಂದು ಫಾರ್ಮ್ ಇದೆ ಆಯ್ತಾ, ತೋಟದೊಳಗಡೆ ಒಂದು ಕೆಫೆ ಇದೆ, ಅಲ್ಲಿಗೆ ಹೋಗ್ತಾ ಇರೋ ರೋಡು. ಓಕೆ, ಸೊ ಇದೆ ಸಿಟ್ರಸ್ ಟ್ರಯಲ್ ಆ್ಯಂಡ್ ಫಾರ್ಮ್ ಅಂತ ಹೇಳಿ. ಸೊ ಇಲ್ಲೇ ಪಾರ್ಕಿಂಗು ಈ ಕಡೆನಾ? ಯಾ, ಹೂವ
ರೋಡ್ ಮಸ್ತ್
ಚೆನ್ನಾಗಿದೆ. ಮಾನ್ಸೂನಲ್ಲಿ ಒಂದ್ಸಲ ಬರಬೇಕು
ಕರೆಕ್ಟಾಗಿ ಲಾಕ್ ಮಾಡಿ.
ನೋಡ್ರಿ, ಎಷ್ಟು ಸಖತ್ತಾಗಿದೆ. ನಾನು ನಿಜ ಸಾಕ್ಷಿ, ನೆಕ್ಸ್ಟ್ ಮಾನ್ಸೂನ್ಗೆ ಮಿಸ್ ಮಾಡಿದಿರೋ ಹಾಗೆ ಇಲ್ಲೊಂದು ರೌಂಡ್ ಬರೋಣ.
ಪಕ್ಕ ರೋಡ್ ಆಗಲಿ ಅಥವಾ ಡೆಸ್ಟಿನೇಷನ್ ಆಗಲಿ ಸಕ್ಕತ್ತಾಗಿದೆ. ಎಂಟ್ರಿ ಫೀ ಇಲ್ಲ, ಏನೂ ಇಲ್ಲ, ಜಸ್ಟ್ ಬುಕ್ ಮಾಡಬೇಕು.
ಏನೂ ಇಲ್ಲ, ಅಷ್ಟೇ ಅಷ್ಟೇ.
ಅದು ಲಾಸ್ಟಿಗೆ ಸ್ವಾತಿ ಹೇಳ್ತಾರೆ ಎಲ್ಲದು.
ನಾನು ಹೇಳ್ತೀನಿ ರಿಸರ್ವೇಷನ್ದು, ಬಟ್ ಮಾನ್ಸೂನಲ್ಲಿ ಒಂದು ರೌಂಡ್ ಹಾಕೋಣ.
ಅಷ್ಟೇ. ಮೇಯ್ನಾಗಿ ನೋ ಪೆಟ್ಸ್.
ಎಸ್, ಪೆಟ್ಸಲ್ಲೋ ಇಲ್ಲ ನೋಡಿ, ಬಿಟ್ಟಿದ್ರೆ ಕರ್ಕೊಂಬರ್ತಿದ್ವಿ. ವಾವ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ? ನಂಗೆ ಯಾವುದೋ ಮಡಿಕೇರಿಗೋ ಚಿಕ್ಕಮಂಗ್ಳೂರ್ಗೋ ಬಂದಂಗೆ ಫೀಲ್ಸ್ ಆಗ್ತಾ ಇದೆ ಇದು.
ನಾನು ಹೇಳೋದಾದ್ರೆ ನಾವು ಮಾನ್ಸೂನಲ್ಲಿ ಬಂದ್ರೆ ಇದೆಲ್ಲ ಇನ್ನೂ ಹಸಿರಾಗಿರುತ್ತೆ.
ಸೀರಿಯಸ್ಲಿ
ಅವಾಗ ಸಖತ್ತಾಗಿರುತ್ತೆ ಮಾತ್ರ.
ನಾವು ಸಮ್ಮರಲ್ಲಿ ಬಂದೇನೆ ಈ ಲೆವೆಲ್ಗೆ ಸೂಪರ್ ಇದೆ. ಇದು ನಿಮಗೆ ಕಿಚನ್ ಆಯಿತಾ, ಇದು ಸೊ ಡೈನಿಂಗ್ ಹಾಲ್, ಕಿಚನ್ ಅಂತ ಇದ್ದೀನಿ ನಾನು, ಫುಲ್ ಡೈನಿಂಗ್ ಹಾಲು. ನಿಮಗೆ ಜನ ಕಮ್ಮಿ ಇದ್ದರೆ, 4 ಜನ ಮೇಲಿದ್ರೆ ಔಟ್ಡೋರ್ ಕೊಟ್ಟಿದ್ದಾರೆ ನೋಡಿ. ಹಾ ಹಾ, ಎಷ್ಟು ಚೆನ್ನಾಗಿದೆ ನೋಡಿ. ನಾವಿಬ್ಬರೇ.
ಆ್ಯಕ್ಚುಲಿ ಸುಮ್ಮನೆ ರಿಸರ್ವೇಷನ್ ಮಾಡಿಸ್ಕೊಂಡಿದ್ದಾರೆ, ಅದ್ರ ಬಗ್ಗೆ ನೀವು ಹೇಳಿ ಲಾಸ್ಟ್ಗೆ.
ಹಾಂ,
But maybe Saturday Sunday heavy ಇರುತ್ತೆ, ಮ್ಯಾಂಡೇಟ್ರಿ ಇರುತ್ತೆ ಅದು.
ಮೇ ಬಿ ವೀಕೆಂಡಲ್ಲಿ ಏನೂ ಇಲ್ಲ ನೋಡಿ, ಖಾಲಿ ಇದೆ, ಅಷ್ಟೊಂದೇನಿಲ್ಲ.
ಈಗ
ಇಲ್ಲಿ ಸ್ಕ್ಯಾನರ್ ಇದೆ, ಇಲ್ಲಿ ಆರ್ಡ್ರ್ ಮಾಡಿದ್ರೆ ಆಯಿತು. ನಾವಿವಾಗ ಒಂದೆರಡು ಐಟಮ್ ಆರ್ಡ್ರ್ ಮಾಡಿದ್ದೀವಿ. ಆದಮೇಲೆ ತಿಂದ್ಬಿಟ್ಟು ನಾವು ಆಚೆ ಹೋಗ್ತೀವಿ. ಓಕೆ, ಅಲ್ಲೆಲ್ಲ ಲೇಕ್ ಇದೆ, ಅಲ್ಲೆಲ್ಲ ಹೋಗೋಣ. ಸೊ ಫುಲ್ ಒಂದು ರೌಂಡ್ ಹಾಕೊಂಡು ಬರೋಣ ಪೀಸಾಗ. ಸಖತ್ತಾಗಿದೆ ಜಾಗ ಮಾತ್ರ, ನಂಗೆ ಇಷ್ಟ ಆಯಿತು.
ಒಂದು 100-200 ಕಿಲೋಮೀಟರ್ ಎಲ್ಲ ಬಂದಿದ್ರೆ ಒಂಥರ ಫೀಲ್ ಆಗ್ತಿತ್ತು. ಬಟ್ ಬ್ಯಾಂಗ್ಳೂರಿಂದ ಜಸ್ಟ್ 29 ಕಿಲೋಮೀಟ್ರು, ನಿಮ್ಮ ಪ್ಲೇಸಿಂದ 29, ನಂಗೆ BTM ಇಂದ 25 ತೋರಿಸ್ತಾ ಇತ್ತು. ಅಷ್ಟು ಬಂದ್ಬಿಟ್ಟು ಇಷ್ಟು ಒಳ್ಳೆ ಪ್ಲೇಸ್ ನೋಡೋಕ್ಕೆ, ಅದು ಮಾನ್ಸೂನಲ್ಲಿ ಬನ್ನಿ, ಮಸ್ತಾಗಿರುತ್ತೆ.
ಇಲ್ಲಿ ಮಳೆ ಜಿಟಿ ಜಿಟಿ ಅಂತ ಇರಬೇಕು, ನಾವಿಲ್ಲಿ ಕೂತ್ಕೊಂಡು ಒಂದು ಒಳ್ಳೆ ಕಾಫಿ ಕುಡಿತಾ ಇರಬೇಕು.
ನಾನು ಕೂತ್ಕೊಂಡು ಆ್ಯಕ್ಚುಲಿ ಇದು ಕಾಫಿಗೆ ಫೇಮಸ್ಸು.
ಫುಲ್ ಫೀಲ್ಸು, ಮುಂಗಾರು ಮಳೆ ಹಾಡು ಹಾಕೊಂಡು full feels.
ಹ್ಞೂ, ಮಸ್ತಾಗಿರುತ್ತೆ.
Crazy guys, visit ಮಾಡಿ, ಸಖತ್ತಾಗಿದೆ ಗಾಯ್ಸ್. ಒಳ್ಳೆ ಕಾಫಿ ಸಖತ್ತಾಗಿ ಗಮ್ ಅಂತ ಇದೆ. ಒಂದು 1/4 ಲೀಟ್ರ್ ಕಾಫಿ, ಫಿಲ್ಟರ್ ಕಾಫಿ ಎಷ್ಟು ಗೊತ್ತಾ?
ಆಲ್ಮೋಸ್ಟ್ ಖಾಲಿ.
95 ರುಪೀಸ್ ಅಷ್ಟೇ 1/4 ಲೀಟ್ರ್ ಕಾಫಿಗೆ. ನಂಗೆ ಗೊತ್ತು ಇವಾಗ ಕಮೆಂಟ್ ಹಾಕ್ತೀನ ಅಂತ, ಪರವಾಗಿಲ್ಲ, it's okay. ಎಲ್ಲ ಒಂದೊಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಲೈಫಲ್ಲಿ. ನೋಡಿ, ಒಂಥರ ತಾಮ್ರದ್ದು ಇದ್ರಲ್ಲಿ ಕೊಟ್ಟಿದ್ದಾರೆ.
ಅಬ್ಬಾ, ಕೈ ಸುಟ್ಟಾಯ್ತು.
ಸುಡ್ತು ಸುಡ್ತು ಸರಿಯಾಗಿ ಸುಡ್ತಾ ಇದೆ. ತಿನ್ಬೇಕು. ಅಲ್ಲೋಡಿ ಅಲ್ಲೋಡಿ ಅಲ್ಲೋಡಿ, ಹೆಂಗ್ ಬಚ್ಕೋತಾವಳೆ ಹೆಂಗ್ ಬಚ್ಕೋತಾವಳೆ ಸಾಕ್ಷಿ. ತಿನ್ನಮ್ಮ, ತಿನ್ನು ಹೋಗುವ ಒಂದು ರೌಂಡ್ ದಪ್ಪ ಆದರೂ ಆಯ್ತೀಯಾ? ಹ್ಞೂ, ಕಾಫಿ ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿದೆ.
ಕೆಚಪ್ ಆಹಾ,
ಸ್ಯಾಂಡ್ವಿಚ್. ಹ್ಞೂ,
ಕೆಚಪ್ ಆಹಾ. ನೋಡಿ ನೋಡೋಣ
ಇಂಟ್ರಾ ಶರ್ಟ್ ಇದೆ, ಪಕ್ಕ ಇಂಟ್ರಾ ಶರ್ಟ್ ಇದೆ.
ಗಾಯ್ಸ್, ಕೆಚಪ್ ಆಹಾ. ಕಾಫಿ ಕುಡಿಯೋಣ ಬನ್ನಿ ಗಾಯ್ಸ್ ಆಹಾ.
ಇಲ್ಲಿ ನೋಡಿ ನೋಡಿ, ಕಾಫಿಗೆ ಹಾಕೊಂಬಿಡು ಕೆಚಪ್ನ.
ಓಕೆ ಆಹಾ. ಸ್ಯಾಂಡ್ವಿಚ್ ತಿನ್ನೋಣ.
ನೀ ಚೆನ್ನಾಗಿದೆ, ನೆಮ್ಮದಿಯಾಗಿ ತಿನ್ನೋಣ ಇವಾಗ. ಏನೋ amphitheatre pond. So okay, trails cottage ಅಲ್ಲ ಅನ್ಸುತ್ತೆ, ಇವ್ರು ಯಾರು ಉಳ್ಕೊಂಡಿರೋದು ಅಂತಿದೆ.
ಕೂತ್ಕೊಳ್ಳೋಣ ಸ್ವಲ್ಪ ಹೊತ್ತು.
ಅಲ್ಲೇ ಹೋಗೋಣ ಬನ್ನಿ, ಇನ್ನೊಂದು ಸೂರ್ಯ ಎಳಿತಾವನೆ.
ಹೆಲ್ಮೆಟ್ ಎಲ್ಲ ಇಡ್ಬೇಕಿತ್ತು ಅನ್ಸುತ್ತೆ. ಹೆಲ್ಮೆಟ್ ಹಾಕೊಂಡು ಒಂದು ಫೋಟೋ ತೆಕ್ಕೊಬೋದಲ್ಲ ಇಲ್ಲಿ?
ಕಾಫಿ ತೋಟದ ಒಳಗೆ. ಏ, ಮಳೆ ಬಂದರೆ 100% ಲೀಚ್ ಇರುತ್ತೆ ಇಲ್ಲಿ. ಸಖತ್ತಾಗಿದೆ.
ಅಲ್ಲಿ ನೋಡಿ, ಆ ರೂಮ್ ಅದು.
ಏನು
ದೂರ ದೂರದಿಂದ ಬಂದವರು ಅಲ್ಲಿ ಸ್ಟೇ ಆಗ್ಬೋದು.
ಒಂದೇ ರೂಮ್ ಇದೆ.
ಮೇ ಬಿ ಮಿಡಲ್ ಮಿಡಲ್ ಕೊಟ್ಟಿರ್ಬೋದು.
ನೋಡಿ ಪಾಂಡ್, ಇದು ನ್ಯಾಚುರಲ್ ಪಾಂಡ್ ಅಂತೂ ಅಲ್ಲ,
ಹಾಂ, ಮಾಡಿದ್ದಾರೆ ಬಟ್ ನೀಟಾಗಿ ಇಟ್ಟಿದ್ದಾರೆ.
ಮ್ಯಾನ್ ಮೇಡ್ ಪಾಂಡು. ಇದರೊಳಗಡೆ ನಮ್ಮ ಥರ ಒಂದು ಅವಳ ಥರ ಒಂದು ಬಿಳಿ ಡಕ್ಕಿದೆ, ನಂತರ ಅಲ್ಲೊಂದು ಕರಿ ಡಕ್ಕಿದೆ.
ಏಯ್ ಹೆಂಗೆ ಹೆಂಗೆ ಅದು ಸೇಮ್.
<laughs> ನೀವು ಬೆಳ್ಳಗಿದ್ದೀರಾ, ಅದಕ್ಕೆ ಬಿಳಿ. ನಾನು ಕರ್ರಗೆ ಟ್ಯಾನ್ ಆಗಿದ್ದೀನಿ ಅಂತ ಹೇಳಿದ್ದು, ಸೊ ಅದಕ್ಕೆ ನಾನು ಟ್ಯಾನ್ ಆಗಿದ್ದೀನಿ ನೋಡಿ, ಅರ್ಧಂಬರ್ಧ ಟ್ಯಾನ್ ಆಗಿರೋ ಡಕ್ಕು.
ಏ ಇಲ್ಲಿ ಎಲ್ಲ ಥರದ್ದು ಇದೆ ನೋಡಿ, ಅಲ್ಲಿ ನೋಡಿ ಕಲರ್ ಕಲರ್. ಅಲ್ಲಿಂದ ನೀರು ಬಿಡ್ತಾರಲ್ಲ ನೋಡಿ, ಎರಡು ಪೈಪ್ ಇದೆ ಅಲ್ಲಿ.
ಹೌದು, ಆರ್ಟಿಫಿಷಿಯಲ್ ಬಟ್ ಚೆನ್ನಾಗಿದೆ, ಖುಷಿ ಆಗುತ್ತೆ. ಇದು ತುಂಬ ಪೀಸ್ಫುಲ್ ಆಗಿದೆ ಗುರು. ಯಾವ್ದು ಗುರು ಇದು ಜೀವನ? ಸನ್ಸೆಟ್ ನೋಡ್ರಿ. ಸಮ್ಮರಲ್ಲಿ ಅಡ್ವಾಂಟೇಜ್ ಏನಂದ್ರೆ ಸನ್ರೈಸ್ ಸನ್ಸೆಟ್ ಅಡ್ವಾಂಟೇಜ್.
ಆಲ್ಮೋಸ್ಟ್ ಯಾರು ಜನಕ್ಕೆ ಗೊತ್ತಿಲ್ಲ ಇದಿದೆ ಅಂತ.
ಹೌದು,
ಮೇ ಬಿ ನಮಗೂ ಗೊತ್ತಿಲ್ಲ ಇದು ಯಾವಾಗ ಆಗಿದ್ದು ಅಂತ. ನಾವು ಯಾರೋ ಫ್ರೆಂಡ್ ಹೋದಾಗ ಹಾಕಿದ್ದನ್ನ ಸ್ನ್ಯಾಪ್ ಗೀಪಲ್ಲಿ ನೋಡಿದ್ದು. ಬಟ್ ನೀವು ಬಂದರೆ ಮಾತ್ರ 100% ಖುಷಿ ಪಡ್ತೀರಾ.
ಸೀರಿಯಸ್ಲಿ ನೆಮ್ಮದಿಯಾಗಿದೆ. ಆಹಾ,
ನೀವು ವಿಡಿಯೋ ಮಾಡಿದ್ಮೇಲೆ ಫುಲ್ ಜನ ಬರ್ಬೇಕಂತೆ, ಎಲ್ಲ ಸ್ವಾತಿ ಸ್ವಾತಿ ಹೆಸರು ಹುಡ್ಕೊಂಡು ಆಮೇಲೆ ನಿಮ್ಮನ್ನ ಕರಿಯೋರಂತೆ, ನಿಮ್ಮನ್ನ ಕರೆದ್ಬಿಟ್ಟು ಮೇಡಮ್ ನಂಗೆ ಇನ್ನೂ ವೀಡಿಯೋಸ್ ಬೇಕು ಅಂತ ಹೇಳೋರಂತೆ.
ಬದ್ನೆಕಾಯಿ ಏನೇನು ಕಾಸ ಕೊಟ್ಟಾರು ಪ್ರಮೋಷನ್.
ಆಮೇಲೆ ನಿಮ್ಗೆ ಇಲ್ಲೊಂದು ಮನೆ ಮಾಡ್ಕೊಡ್ತಾರೆ,
ನೋಡ್ರಿ ಇವಳನ್ನ. ಹಾ
ಆಮೇಲೆ 2 BHK ತಗೊಂಡು ನನ್ನನ್ನು ಕರಿತೀರ.
ಎಷ್ಟು ಚೆನ್ನಾಗಿದೆ ಅಂದ್ರೆ ಬಂದು ಉಳ್ಳಾಡ್ಕೊಂಡು ಮಲಿಕೋಬೋದು. ನೆಕ್ಸ್ಟ್ ಲೆವೆಲಲ್ಲಿ ಐತೆ ನೋಡಿ, ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಇಲ್ಲೆಲ್ಲ ಇವೆಂಟ್ ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತಲ್ವಾ?
ನಾನು ತೆಗಿತೀನಿ.
ನನ್ನ ಹಿಂದೆ ಸಣ್ಣ ಮನೆಗೆ ಹೋಯ್ತಾವನೆ, ನಾವಿನ್ನೂ ಮನೆಗೆ ಹೋಗಿಲ್ಲ, ಆದ್ರೆ ಸಣ್ಣ ಮನೆಗೆ ಹೋಯ್ತಾವನೆ. ಬ್ಯೂಟಿಫುಲ್ ಲೊಕೇಶನ್ನು, ಸಿಟ್ರಸ್ ಟ್ರಯಲ್ಸ್ ಅಂತ ಹೇಳ್ಬಿಟ್ಟು ಬನ್ನೇರುಘಟ್ಟ ಹತ್ರ ಇದೆ. ಬರ್ತಾನು ಫಾರೆಸ್ಟ್ ಏರಿಯಾದಲ್ಲಿ ವಿಡಿಯೋ ತೋರಿಸಿದ್ದೀನಿ, ಫಾರೆಸ್ಟ್ ಏರಿಯಾ ಒಳಗೆ ಬಂದ್ವಿ. ಸೂಪರ್ ಆಗಿದೆ, ಒಂಥರ ಮೈಂಡ್ ರಿಫ್ರೆಶಿಂಗ್. ನನಗಂತೂ ಬೆಂಗಳೂರೊಳಗೆ ಇದೀವಾ ಅಂತಾನೆ ನನಗೆ ಡೌಟ್ ಆಗ್ತಿದೆ, ಅಷ್ಟು ಕಾಮ್ ಆಗಿದೆ, ನೀಟಾಗಿದೆ. ನಿಮಗೆ ಎಂಟ್ರಿ ಫೀಸ್ ಇಲ್ಲ, ಸರಿನಾ? ಕೆಫೆ ಇದೆ, ನೀವು ಬೇಕಾದರೆ ಹೋಗ್ಬೋದು. ಫುಡ್ ಆ್ಯಾವ್ರೇಜಲ್ಲಿದೆ ಅಂತ ಓ ವಾವ್ ಅಂತೇನಿಲ್ಲ. ಕಾಫಿ ಚೆನ್ನಾಗಿತ್ತು, ಕಾಫಿ ಟ್ರೈ ಮಾಡಿ. ಸ್ವಲ್ಪ ಎಕ್ಸ್ಪೆನ್ಸಿವೇ ಬಟ್ ಓಕೆ, ತಿನ್ನಿ, ಟ್ರೈ ಮಾಡಿ. ಅದು ಬಿಟ್ಟು ಟೋಟಲ್ ಆಗಿ 14 ಎಕರೆ ಇದೆ ಇದು. ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬೋದು. ಇಲ್ಲಿ ಮ್ಯಾನ್ ಮೇಡ್ ಕೆರೆ ಇದೆ, ಅದರಲ್ಲಿ ಒಂದು 4 ಡಕ್ಕಿದೆ, ಅದನ್ನೆಲ್ಲ ನೋಡಿ. ಸನ್ಸೆಟ್ ನೋಡಿ. ಸನ್ರೈಸ್ ನನ್ನ ಪ್ರಕಾರ ಡೌಟು, ಬಟ್ ಸನ್ಸೆಟ್ಟೇ ನಿಮಗೆ ಸಿಗ್ಬೋದು ಇಲ್ಲಿ. ಸೊ ನೋಡಿ, ಸಖತ್ತಾಗಿದೆ. ನಾವು ಇನ್ನೊಂದು 6:30 ತನಕ ಇರ್ತೀವಿ. ಆಮೇಲೆ ರಿಸರ್ವೇಷನ್ ಇದೆ, ಈ ಪಾಯಿಂಟ್ ತುಂಬ ನೆನ್ಪಿಟ್ಕೊಳ್ಳಿ. ಇವ್ರದ್ದು ವಾಟ್ಸಪ್ ನಂಬರ್ ಇದೆ, ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಆ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ನಿಮಗೆ ಅವರು ಯಾವತ್ತು ಏನು ಟೈಮು ಎಷ್ಟು ಜನ ಬರ್ತಾ ಇದ್ದೀರಾ ಅಂತ ಕೇಳ್ತಾರೆ. ರಿಸರ್ವೇಷನ್ ಮಾಡ್ಕೊಳ್ಳೋದಕ್ಕೆ ದುಡ್ಡು ಕಟ್ಟುವಂಥ ಅವಶ್ಯಕತೆ ಏನಿಲ್ಲ. ಜಸ್ಟ್ ಆನ್ಲೈನಲ್ಲಿ ಇವತ್ತು ಬರ್ತೀವಿ, ಈ ಡೇಟಿಗೆ ಟೈಮಿಗೆ ಬರ್ತೀವಿ ಅಂತ ಹೇಳಿದ್ರೆ ಆಯಿತು. ಸೊ ಬನ್ನಿ, ಎಂಜಾಯ್ ಮಾಡಿ. ವೀಕೆಂಡ್ ಆದರೆ ರಿಸರ್ವೇಷನ್ ಬೇಕು. ಇವತ್ತು ಬಂದಾಗ ನನಗೆ ಎಷ್ಟೊಂದು ಕ್ರೌಡ್ ಏನಿರಲಿಲ್ಲ, ಬಟ್ ಆ್ಯಕ್ಚುಲಿ ಇವಾಗ ಸ್ವಲ್ಪ ಕ್ರೌಡ್ ಆಗ್ತಿತ್ತು. ನಾವು ಎಕ್ಸಿಟಲ್ಲಿ ಜನ ಬರೋಕ್ಕೆ ಶುರುವಾದರು. ಬಟ್ ಎನಿವೇ ಸೇಫ್ಟಿಗೋಸ್ಕರ ರಿಸರ್ವೇಷನ್ ಮಾಡ್ಕೊಳ್ಳಿ.
ಒಂದು 500 ರೂಪಾಯಿ ತಿಂದ್ವಿ ನಾವು ಅಷ್ಟೇ. ಸೊ ಇಬ್ಬರು ಸೇರಿ, so 2 people 500 rupees pax ಆಗುತ್ತೆ. ಸೊ ಸಿಟ್ರಸ್ ಟ್ರಯಲ್ಸ್ ಬನ್ನೇರುಘಟ್ಟಲ್ಲಿ. ಹೋಪ್ ವಿಡಿಯೋ ಎಂಜಾಯ್ ಮಾಡಿದ್ದೀರಾ. ಬನ್ನಿ, ತುಂಬ ಚೆನ್ನಾಗಿದೆ ಫಾರೆಸ್ಟ್ ಏರಿಯಾ. ಬಟ್ ಲಿಟರ್ ಮಾಡಬೇಡಿ, ಪ್ಲಾಸ್ಟಿಕ್ ಬಳಕೆ ಮಾಡಬೇಡಿ. ಪೀಸಾಗಿ ಬನ್ನಿ, ಎಂಜಾಯ್ ಮಾಡಿ. ಫ್ರೆಂಡ್ಸ್ನ ಕರ್ಕೊಂಬನ್ನಿ, ಒಬ್ಬರೇ ಬಂದರೆ ಎಲ್ಲ ಆಗಲ್ಲ. ಒಂದು ನಾಲ್ಕೈದು ಜನ ಗ್ಯಾಂಗಲ್ಲಿ ಬನ್ನಿ, you can enjoy the lot. ಹೆಂಗ ಅನ್ಸ್ತು ಸಾಕ್ಷಿ ಇವತ್ತು?
ಹಾಂ, ಸಖತ್ತಾಗಿತ್ತು, ಕ್ರೇಜಿ ಆಗಿತ್ತು. ಅದು ಬೆಂಗಳೂರಲ್ಲಿ ಇಷ್ಟು ಹತ್ತಿರಕ್ಕೆ ಇಷ್ಟೊಳ್ಳೆ ಪ್ಲೇಸ್ ಇದೆ. ಅದು ಪ್ಲೇಸ್ ಅಂದರೆ ನಿಮಗೆ ಫುಲ್ ಚಿಲ್ ಮಾಡ್ಕೊಂಡು ಆ ಥರ ಅಲ್ಲ, ಇದು ಏನೋ ಒಂಥರ ಪೀಸಾಗಿ ಫುಲ್ಲು ಸ್ಟ್ರೆಸ್ ಔಟ್ ಆಗಿದ್ದೀರಾ ವರ್ಕ್ ಲೋಡಿಂದ, ಇಲ್ಲ ಆಬ್ವಿಯಸ್ಲಿ ಇನ್ಫ್ಲೂಯೆನ್ಸರ್ಸ್ ಅಂದರೆ ಕೆಲಸ ಮಾಡಿ ಮಾಡಿ ಶೂಟ್ ಮಾಡಿ ಮಾಡಿ ಸಾಕಾಗಿರ್ತಾರೆ, ಸ್ವಾತಿ ಥರ ಡೈಲಿ ಶೂಟು ಅಂದ್ಕೊಂಡು. ಸೊ ಅಂಥವ್ರಿಗೆ ಬೆಸ್ಟ್ ಪ್ಲೇಸು. ಫುಡ್ಡು ಸ್ವಾತಿ ಹೇಳ್ದಂಗೆ ಆ್ಯಾವ್ರೇಜ್ ಇದೆ ಆ್ಯಂಡ್ ಎಕ್ಸ್ಪೆನ್ಸಿವ್ ಇದೆ. 10 ಔಟ್ ಆಫ್ 5 ಕೊಡ್ಬೋದು ಫುಡ್ಗೆ. ಕಾಫಿ ಚೆನ್ನಾಗಿತ್ತು, 10 ಔಟ್ ಆಫ್ 9, 8 ಹಂಗೆ ಕೊಡ್ಬೋದು. ಬಟ್ ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ನಿಮಗೆ ಬರೋ road, destination, everything is awesome. And entry fee ಇಲ್ಲ, ಪಾರ್ಕಿಂಗ್ ಫೀ ಇಲ್ಲ, ಎಷ್ಟೊತ್ತು ಬೇಕಾದ್ರೆ ತಿರ್ಗಾಡಿ. ಅದೇ mandatory sometime Saturday Sunday reservation ಮಾಡ್ಕೊಂಬನ್ನಿ. ಬಂದಿರೋದು ವರ್ತು. ಯಾವತ್ತು ನಿಮಗೆ ನೀವು ಇಲ್ಲಿ ಬಂದಿದ್ದೀರ ಅಂದರೆ ನಿಮ್ಗೆ ವೇಸ್ಟ್ ಅಂತೂ ಆಗೋದೇ ಇಲ್ಲ ಗೈಸ್, ಪಕ್ಕ 100%.
ಮಾನ್ಸೂನಲ್ಲಿ ಬನ್ನಿ, ಮಾನ್ಸೂನಲ್ಲಿ.
ಎಸ್, ನಾವು ಇನ್ನೊಂದ್ಸಲ ಮಾನ್ಸೂನಲ್ಲಿ ಬರೋಣ ಅಂತ ಪ್ಲ್ಯಾನ್ ಹಾಕಿದ್ದೀವಿ. ಎಲ್ಲ ಚೆನ್ನಾಗದೆ, ಒಳ್ಳೆ ಮಳೆ ಗಿಳೆ ಬಂದರೆ ಗಾಡಿ ತೊಗೊಂಡು ಒಂದ್ಸಲ ಮಾನ್ಸೂನಲ್ಲಿ ಬರ್ತೀವಿ.
ಎಸ್,
ನಾವು ನೋಡಿದ್ವಿ ಒಂದೆರಡು ಫೀಡ್ಬ್ಯಾಕು, ಅಂದರೆ ಅದು ಪ್ರಾಬ್ಲಮ್ ಇದೆ, ಇದು ಪ್ರಾಬ್ಲಮ್ ಇದೆ, ಗಾಡಿ ಸೇಫ್ ಇಲ್ಲ ಅಂತ. ನೀವೇ ನೋಡ್ಬೋದು, ಇಷ್ಟು ದೊಡ್ಡ ಪಾರ್ಕಿಂಗ್ ಸ್ಪೇಸ್ ಇದೆ ನೋಡಿ.
ದೊಡ್ಡ ಪಾರ್ಕಿಂಗ್ ಸ್ಪೇಸ್ ಇದೆ, ಕಾರು ನಿಲ್ಸ್ಬೋದು. ಕಾರ್ ಆ ಕಡೆ ಇದೆ.
ಕಾರಿಗೆ ಆಚೆ ಸೈಡ್ ಇದೆ, ಅದರಲ್ಲಿ ನಾಲ್ಕೈದು ಜನ ಸೆಕ್ಯೂರಿಟಿ ಬೇರೆ ಇದ್ದಾರೆ ಗಾಡಿ ನೋಡ್ಕೊಳಕ್ಕೆ. ಒಳಗಡೆ ಕೂಡ ಲೈಕ್ ಎಲ್ಲ ಕಡೆ ಡಸ್ಟ್ಬಿನ್ ಇಟ್ಟಿದ್ದಾರೆ, ವಾಟರ್ ಬಾಟಲ್ಲು, ಜ್ಯೂಸ್ ಎಲ್ಲ ಸಿಗುತ್ತೆ ನಿಮ್ಗೆ.
CCTVನೂ ಇದೆ.
ಎಷ್ಟೊತ್ತು ಬೇಕಾದ್ರೂ ಅಷ್ಟೊತ್ತು ಕೂತ್ಕೊಂಡು ಫೋಟೋಸ್ ಗೀಟೋಸ್ ತಗೊಬೋದು. ಸೊ ಮಸ್ಟ್ ವಿಸಿಟ್ ಅಂತ ಹೇಳ್ತೀನಿ.
ಎಸ್, ನಾವಿವಾಗ ವಾಪಸ್ ಮನೆ ಕಡೆಗೆ ಪಯಣ. ಏನಿಸ್ತು ಕಮೆಂಟಲ್ಲಿ ತಿಳಿಸಿ. ಬಾಯ್ ಬಾಯ್.